ನಮಸ್ಕಾರ. ನಾವೆಲ್ಲರೂ ಪ್ರೀತಿಯನ್ನು ಬಯಸ್ತೀವಿ, ಪ್ರೇಮವನ್ನು ಬಯಸ್ತೀವಿ. ದ್ವೇಷವನ್ನು ಯಾರೂ ಬಯಸೋದಿಲ್ಲ. ಬಯಸೋದೇನಿದ್ರೂ ಪ್ರೇಮವನ್ನು. ಆದರೆ ಆ ಪ್ರೇಮ ಯಾವಾಗಲೂ ನಮಗೆ ಸಿಗಲ್ಲ ಮತ್ತು ಎಲ್ಲರಿಗೂ ಸಿಗಲ್ಲ. ನಾವು ನಮ್ಮ ವಯಸ್ಸಿಗೆ ತಕ್ಕಂತೆ ನಮ್ಮ ಪ್ರೇಮದ ಬೇಡಿಕೆ ಬೇರೆ ಬೇರೆ ಆಗ್ತಾ ಹೋಗ್ತದೆ. ಸಣ್ಣ ಮಕ್ಕಳಿದ್ದಾಗ ಅವ್ವ ಅಪ್ಪ ನಮ್ಮನ್ನೇ ಪ್ರೀತಿಸ್ಬೇಕು. ಸ್ವಲ್ಪ ದೊಡ್ಡವರಾದ್ರೆ ಸುತ್ತಮುತ್ತಲಿನವ್ರು ನಮ್ಮನ್ನೇ ಪ್ರೀತಿಸ್ಬೇಕು. ಇನ್ನೊಂದು ಚೂರು ದೊಡ್ಡವರಾದಾಗ ಹೆಂಡತಿ ನಮ್ಮನ್ನೇ ಪ್ರೀತಿಸ್ಬೇಕು, ಗಂಡ ಹೆಂಡತಿಯನ್ನೇ ಪ್ರೀತಿಸ್ಬೇಕು. ಆದಿಷ್ಟ ಆದ ನಂತರ ಮಕ್ಕಳು ನಾವು ಪ್ರೀತಿ ಕೊಡ್ತೀವಿ, ಕೊಟ್ಟು ಮಕ್ಕಳಿಂದ ನಮಗೆ ಪ್ರೀತಿ ಬೇಕಂತ ಬಯಸ್ತೀವಿ. ವಯಸ್ಸಾದ ನಂತರ ಅಂತೂ ನಮ್ಮ ಮಕ್ಕಳಿಂದ ಪ್ರೀತಿ ಬೇಕೇ ಬೇಕು. ಈ ರೀತಿಯಾಗಿ ನಮ್ಮ ಪ್ರೇಮದ ಬೇಡಿಕೆ ಬದಲಾಗ್ತಾ ಹೋಗ್ತದೆ. ಈ ಪ್ರೇಮದ ಬೇಡಿಕೆಯ ಬದಲಾವಣೆಯಲ್ಲಿ ನಮ್ಮ ನಿರೀಕ್ಷೆಗಳು ಒಂದಿರ್ತವ, ಅದು ಫಲಗಳು ಒಂದಿರ್ತವ. ಯಾರಿಂದಲೂ ನಾವು ಪ್ರೇಮ ಬಯಸ್ತೀವಿ, ನಮಗೆ ಇನ್ಯಾರಿಂದಲೂ ಪ್ರೇಮ ಸಿಗ್ತಿರ್ತದೆ. ಅವ್ರ ಪ್ರೇಮ ನಮಗೆ ಬೇಕಾಗಿಲ್ಲ, ಇವ್ರ ಪ್ರೀತಿ ನಮಗೆ ಬೇಕಾಗಿಲ್ಲ. ಇವ್ರ ಪ್ರೀತಿ ನಮಗೆ ಕೊಡಕ್ಕೆ ಅವ್ರು ತಯಾರಿಲ್ಲ, ಅವ್ರು ಬೇರೆಯವ್ರು ಕೊಡಕ್ಕೆ ತಯಾರಿಲ್ಲ. ಇದು ವಿಪರ್ಯಾಸ. ಈ ವಿಪರ್ಯಾಸದಲ್ಲಿ ಹೊಂದಿಕೊಂಡು ಅರಿತುಕೊಂಡು ಬಾಳುವುದೇ ಬಾಳಿನ ಸೊಗಸು. ಪ್ರೇಮದಲ್ಲಿ ನಾವು ಅರಿತುಕೊಂಡು ಬಾಳುವುದೇ ಬಾಳಿನಲ್ಲಿರುವ ಸೊಗಸು. ಈ ಸೊಗಸನ್ನು ನಾವು ಸವಿಬೇಕಿದ್ರ ಪ್ರೇಮವನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಎಲ್ಲಿ ಪ್ರೀತಿ ಸಿಗ್ತದ ಅದನ್ನು ನಾವು ಪಡೆದುಕೊಳ್ಬೇಕು. ಎಲ್ಲಿ ಪ್ರೀತಿ ನಾವು ಸಿಗಲ್ಲ ಅಲ್ಲಿ ನಮ್ಮ ನಿರೀಕ್ಷೆಗಳನ್ನು ಬಿಟ್ಟು ಬಿಡಬೇಕು. ಹೇಳೋದು ಸುಲಭ, ಬಿಡೋದು ಕಷ್ಟ. ಆದರೆ ಮನಸ್ಸು ಮಾಡಿದರೆ ಯಾವುದು ದೊಡ್ಡದಲ್ಲ. ನಮಗೆ ಸಿಗುವ ಪ್ರೀತಿಯಲ್ಲಿ ಅವ್ವಪ್ಪ ನಮಗೆ ಮುದ್ದಿಸಕತ್ತಾರ, ನಾವು ಅವ್ವಪ್ಪ ನಮ್ಮ ಅಗಾಧವಾದ ಪ್ರೀತಿಯನ್ನು ಕೊಡಬೇಕು ಅವ್ರ ಮುಪ್ಪಿನ ಕಾಲಕ್ಕೆ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲ ಬಂಧು ಬಳಗ ನಮ್ಮನ್ನು ಕಾಳಜಿ ಮಾಡ್ತದ, ಅವ್ರಿಗೆ ನಾವು ಕಾಳಜಿ ಮಾಡಲೇಬೇಕು.
ಯಾರು ನಮ್ಮನ್ನು ನಿರ್ಲಕ್ಷಿಸ್ತಾರ ಅಂಥವ್ರನ್ನ ನಿರ್ಲಕ್ಷಿಸಿಬಿಡಬೇಕು. ಯಾಕಂದ್ರೆ ಅವರಿಗೆ ನೀವು ಎಷ್ಟೇ ಪ್ರೇಮ ಕೊಟ್ಟರೆ ಅದರಿಂದ ಉಪಯೋಗ ಇಲ್ಲ. ಅವ್ರು ಅದು ನಮ್ಮನ್ನ ಅರ್ಥ ಮಾಡ್ಕೋದಿಲ್ಲ. ಯಾಕಂದ್ರೆ ಅವ್ರು ಬೇರೆ ಕಡೆಗೆ ನೋಡಕತ್ತಾರ, ನಿಮ್ಮ ಕಡೆಗೆ ನೋಡಲ್ಲ. ಯಾಕಂದ್ರೆ ನೀವು ಏನಿದ್ರು ಕಾಣಲ್ಲ ಅವ್ರ ಕಣ್ಣಿಗೆ. ಅದಕ್ಕಾಗಿ ನೀವು ಏನು ಪ್ರೇಮ ಕೊಟ್ಟರು ಉಪಯೋಗ ಇಲ್ಲ. ಕೆಲವೊಂದು ಸಾರಿ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಅಂಧ ಪ್ರೇಮವನ್ನು ನೀಡ್ತಾ ಹೋಗ್ತಾರೆ, ಅವರು ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಹೋಗ್ತಾರೆ. ಅದರಿಂದ ಸಾಕಷ್ಟು ನೋವು ಅನುಭವಿಸ್ತಾರೆ. ಜೀವನದಲ್ಲಿ ಪ್ರೇಮ ಯಾಕೆ ಮುಖ್ಯ ಆಗ್ತದಂದ್ರೆ ಅದಕ್ಕೊಂದು ಕಾರಣ ಅದ. ಎಲ್ಲಿ ಪ್ರೇಮ ಅದ ಅಲ್ಲಿ ಖುಷಿ ಅದ. ಅದೇ ಒಂದು ಸಂಪತ್ತು. ಜೀವನದಾಗ ದುಃಖ ಬೇಕಾಗಿಲ್ಲ, ನಮಗೆ ಖುಷಿ ಬೇಕಾಗಿಲ್ಲ. ಖುಷಿ ಹೆಂಗೆ ಸಿಗ್ತದ? ಪ್ರೇಮದಿಂದ ಸಿಗ್ತದ. ನಾಲ್ಕು ಮಂದಿ ನಮ್ಮನ್ನು ಪ್ರೀತಿಸೋರಿದ್ರಂದ್ರೆ ಸಾಕು. ಆ ಜೀವನವನ್ನು ನಾವು ಬಹಳ ಸೊಗಸಾಗಿ ಸವಿತೀವಿ. ಆ ಜೀವನದ ಸವಿಯೇ ಬೇರೆ, ಅದರ ರುಚಿಯ ಮಟ್ಟ ಅದ್ಭುತ ಇರ್ತದೆ. ಎಲ್ಲರೂ ನಮ್ಮ ಪ್ರೀತಿಸೋರು ಮತ್ತೆ ನಾವು ವಿದ್ಯಾವಂತರು. ಯಾಕಂದ್ರೆ ಎಲ್ಲರಿಗೆ ನಮ್ಮ ಮೇಲೆ ಕಾಳಜಿ ಇರ್ತದೆ. ಅಲ್ಲಿ ಅದೇ ಒಂದು ದೊಡ್ಡ ಸಂಪತ್ತು. ಎಲ್ಲಿ ಪ್ರೇಮ ಇಲ್ಲ ಅಲ್ಲಿ ಯಾವ ಸಂಪತ್ತಿದ್ರು ಎಲ್ಲವೂ ವ್ಯರ್ಥನೇ. ಯಾರೂ ನಿಮ್ಮನ್ನು ಪ್ರೀತಿಸೋರಿಲ್ಲ. ನಿಮಗೊಂದು ದೊಡ್ಡ ಅರಮನೆಯಲ್ಲಿ ನೀವು ವಾಸವಾಗಿದ್ದರೆ ಅಲ್ಲಿ ಯಾರೂ ನಿಮ್ಮನ್ನು ಕೇಳುವವರಿಲ್ಲ, ನಿಮ್ಮನ್ನು ಗೌರವಿಸೋರಿಲ್ಲ, ನಿಮ್ಮನ್ನು ಪ್ರೀತಿಸುವವರಿಲ್ಲ. ನಿಮಗೆ ಮೃಷ್ಟಾನ್ನ ಭೋಜನ ಸಿಗ್ತದೆ, ಅದೆಷ್ಟೋ ಸುಖ ಸಂಪತ್ತಿನ ಸೌಲಭ್ಯಗಳು ನಿಮಗಾಗಿ ಅಲ್ಲಿ ಕಾಯ್ಕೊಂಡು ಕುಂತವ, ಬಳಸಕ್ಕೆ ಅವಕಾಶ ಅದ. ಆದ್ರೆ ನಿಮ್ಗೆ ಆ ಪ್ರೇಮನೇ ಇಲ್ಲ ಅಂದ್ರೆ ಅದೆಲ್ಲನೂ ವ್ಯರ್ಥ ಅನ್ಸಕ್ಕೆ ಶುರುವಾಗ್ತದೆ. ಏನೂ ಬೇಡ, ಮನಸ್ಸಿಗೆ ಮುದ ನೀಡುವ ನಾಲ್ಕು ಮನಸ್ಸುಗಳು ನಮ್ಮ ಸುತ್ತಮುತ್ತಿದ್ರೆ ಸಾಕು. ಅದಕ್ಕಿಂತ ದೊಡ್ಡ ಸಂಪತ್ತು ಯಾವುದೂ ಇಲ್ಲ. ಅದಕ್ಕಾಗಿ ನಾಲ್ಕು ಮಂದಿ ಪ್ರೇಮಿಸುವಂತೆ ನಾವು ಇರಬೇಕಾಗ್ತದೆ. ಇರ್ಬೇಕಂದ್ರೆ ನಾವು ಮೊದಲು ಪ್ರೇಮವನ್ನು ಹಂಚಬೇಕಾಗ್ತದೆ, ನಮ್ಮ ಪ್ರೀತಿಯನ್ನು ಹಂಚಬೇಕಾಗ್ತದೆ, ನಮ್ಮ ವಾತ್ಸಲ್ಯ ಮಮತೆಯನ್ನು ನಾವು ಹಂಚ್ಕೊಂಡಷ್ಟು ಅದು ಬೆಳೀತದೆ. ಎಂಥವ್ರಿಗೆ ಹಂಚ್ಬೇಕು ಅದನ್ನು ಮುಖ್ಯ. ಯಾರ್ಯಾರಿಗೂ ಹಂಚಿಬಿಡೋದಲ್ಲ. ಯಾರು ನಮ್ಮವರ, ನಮ್ಮ ಮನೋಭಾವನೆಗಳು ಅತ್ತಿಕೊಂಡಾರ, ಯಾರು ನಮ್ಮನ್ನು ನಮ್ಮ ಪ್ರೀತಿಯನ್ನು ನಮ್ಮ ಪ್ರೇಮವನ್ನು ಗೌರವಿಸ್ತಾರ ಅಂಥವ್ರ ಜೊತೆ ನಾವು ಹಂಚ್ಕೊಳ್ಬೇಕು. ಅದು ಬಿಟ್ಟು ಅವ್ರು ನಮ್ಮ ತಿರಸ್ಕಾರದಿಂದ ನೋಡ್ತಾರೆ, ಅಂಥವ್ರ ಜೊತೆ ನಾವು ಕಾಳಜಿ ಮಾಡ್ಕೊಂತ ಹೋದೆವು ಅಂತಂದ್ರೆ ಅದು ವ್ಯರ್ಥ.
ದೊಡ್ಡ ಹೆಬ್ಬಂಡೆಯ ಮೇಲೆ ಮಳೆ ಸುರಿದಂಥದ್ದು ಎದಕ್ಕೂ ಉಪಯೋಗ ಬರ್ತದೆ. ಆ ಕಲ್ಲಷ್ಟೇ ಸ್ವಚ್ಛ ಆಗ್ತದೆ ಹೊರತು ಆ ಕಲ್ಲಿಗೇನು ಮಳೆ ಮೇಲೆ ಒಂದು ಕೃತಜ್ಞತೆಯ ಭಾವ ಉಂಟಾಗುವುದಿಲ್ಲ. ನನ್ನನ್ನು ಪವಿತ್ರನನ್ನಾಗಿ ಮಾಡಿದ ಅಂತ ಅನ್ನೋ ಭಾವ ಆ ಕಲ್ಲಿಗೆ. ಅದಕ್ಕೆ ನಾವು ಪ್ರೇಮವನ್ನು ಹಂಚಿಕೊಳ್ಳುವುದಾದರೆ ನಮ್ಮ ಪ್ರೇಮವನ್ನು ಅರಿತುಕೊಳ್ಳುವವರಲ್ಲಿ ನಾವು ಹಂಚಿಕೊಳ್ಳಬೇಕು. ಸಾಕಷ್ಟು ಮಂದಿ ಅದಾರ, ಯಾರೋ ಅಪರಿಚಿತರಿಗೆ ನೀವು ಒಂದಿಷ್ಟು ಕಾಳಜಿ ಮಾಡ್ರಿ, ಅವರು ಅದನ್ನು ಸಾವಿನವರೆಗೂ ನೆನಪಿಡ್ತಾರೆ. ಅವ್ರಿಗೊಂದಿಷ್ಟು ಕಾಳಜಿ ನೀಡಿ ಪ್ರೀತಿಯಿಂದ ಏನು ಕಷ್ಟ ಅದ ಅದಕ್ಕೊಂದಿಷ್ಟು ಸಹಾಯದ ಹಸ್ತ ಚಾಚಿದ್ರಿ ಅಂದ್ರೆ ಆ ಪ್ರೇಮನೇ ದೈವೀ ಪ್ರೇಮ ಆಗ್ತದ ಅವಾಗ. ಅದು ಸಾಮಾನ್ಯ ಪ್ರೇಮ ಅಲ್ಲ. ಅಂಥ ಪ್ರೇಮದಿಂದ ನಿಮಗೆ ಅದ್ಭುತವಾದ ದೈವಿ ಪ್ರೇಮ ಸಿಗ್ತದ. ನಾವು ಇಲ್ಲಿ ಏನೋ ನಿರೀಕ್ಷೆ ಇಟ್ಕೊಂಡು ಏನೋ ಪ್ರೇಮದ ವರ್ತನೆಗಳನ್ನು ಮಾಡಿದ್ರೆ ಅಲ್ಲಿ ಯಾವುದೂ ಸರಿಯಾಗೋದಿಲ್ಲ. ಅದಕ್ಕೆ ಪ್ರೇಮಕ್ಕೆ ಕಣ್ಣಿಲ್ಲ ಅಂತಾರೆ. ಯಾಕಂದ್ರೆ ಅಲ್ಲಿ ಅದು ನನ್ನವರು ತನ್ನವರು ಅನ್ನೋದು ನೋಡೋದೇ ಇಲ್ಲ. ಅದು ಯಾರು ಒಳ್ಳೆಯವರು ಇರ್ತಾರೆ, ಯಾರು ಸರಿಯಾಗಿ ಅನ್ನಿಸ್ತದ ಅಂತಲ್ಲಿ ನಾವು ನಮ್ಮ ಪ್ರೇಮವನ್ನು ನಾವು ಕೊಟ್ಬಿಡ್ತೀವಿ. ಅವ್ರು ಪರಿಚಿತರಿರಲಿ ಅಪರಿಚಿತರಿರಲಿ, ಸತ್ಪಾತ್ರರಿಗೆ ಕೊಡಬೇಕು ಪ್ರೇಮನೂ ಕೂಡ, ಸಿಕ್ಕವ್ರಿಗೆ ಕೊಡೋದಲ್ಲ. ಅದನ್ನು ನೆನಪಿಟ್ಕೊಂಡು ಕೊಡ್ಕೊಂತ ಹೋದೆವು ಅಂದ್ರೆ ನಮ್ಮ ಜೀವನ ಬಹಳ ಸಂಪತ್ಭರಿತವಾದ ಜೀವನ ಆಗ್ತದೆ. ಧನ್ಯವಾದಗಳು.